ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಡಿ.
ಕೊಡ್ತೇನೆ ಕಾಸು, ಕಾಸು ಕೊಡ್ತೀನಿ. ಸಾಮಾನು ಕೊಡ್ತೀನಿ. ಅಥವಾ ನೀನು ನನ್ನ ಮನೆಯವ್ರು ಬೇರೆ ಬೇರೆ ಕೊಡ್ತೀನಿ. ಹಾ? ಸಾಮಾನು ಕೊಡ್ತೀನಿ. ಏನು ಗೌಡ ತಾನೆ? ಅಲ್ಲೋ ಬೇರೆ ಹಾ? ಅಲ್ಲೋ ಯಾಕೋ ಸೇರಿ ಒಬ್ಬ ಗೌಡ ಆಗಿ
ಆ ಮಾಜಿ ಕಾರ್ಪೊರೇಟ್ರು
ಎಲ್ಲ ಕಣೋ. ಮಗನೇ, ನೀನ್ ಹೆಂಗಿಲ್ದಂಗ್ ಮಾಡಕ್ ಬಿಟ್ಟಿಲ್ಲೋ, ಬಿಡ್ತೀನಿ ನಾನು ನಿನ್ನ ಅಷ್ಟು ಸುಲಭವಾಗಿ. ಇದಲ್ಲದ್ರೆ ಇಂಥ ನೂರಲ್ಲಿ ನಿನ್ ಕತೆ ಮುಗಿಸ್ತೀನಿ ಕಣೋ. ಏನಾಗತ್ತೋ? ಹ್ಮ್ ಐದು ವರ್ಷ ಆಗತ್ತೇನೋ? ನಿಮ್ಮ ಅಮ್ಮ ಅದನ್ನ ತಂದ್ಕೊಡು.
ಸಾಮಾನು ಕೊಡ್ತೀನಿ.
ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಇಲ್ಲ, ಬೈಬೇಡ ದಯವಿಟ್ಟು. ನಾನು
ಅವನು ಬರೀ ದುಡ್ಡು.
ಸಾಮಾನು ಕೊಡ್ತೀನಿ. ಇಲ್ಲ, ನಾನು ದುಡ್ಡು ಸಾಮಾನು ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ಮಾತಾಡ್ಲ ತಗೊಂಬ. ನಡಿ ನಡಿಯೋದು ನಿನ್ನ ಅಮ್ಮ.
ನನಗೆ ಹೊಡೆದು
ಇನ್ನೊಂದ್ಸರಿ ಪ್ಲೇ.
ಯಾವಾಗ ಸರ್ ರೆಕಾರ್ಡ್ ಆಗಿದ್ದು? ಯಾರು ಬೈದಿದ್ದು ಸರ್? ಯಾವಾಗ ಆಗಿದ್ದು? ಯಾಕೆ ಅವಾಗಲೇ ಕ್ರಮ ತಗೊಂಡಿಲ್ಲ?
ಯಾವ್ದಾ ಸರ್?
ರೆಕಾರ್ಡ್ ಆಗಿದ್ದು ಯಾವಾಗ?
ಸಂದರ್ಭ ನಾನು ನನ್ನ ಲಂಚದ ಹಣ ಕೊಡ್ಲಿಲ್ಲ ಅಂತ.
ನೀವು ಫಸ್ಟ್ ಟೈಮ್ ನೀವು ಫಸ್ಟ್ ಟೈಮ್ ಹೋದಾಗ
ಇದು ಮೇ ಮೇ ಹದಿನೆಂಟನೇ ತಾರೀಕು, ಹದಿನೇಳನೇ ತಾರೀಕು ಮೀಟಿಂಗ್ ಇದೆ ಅಂತ ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ತಾರೆ ಸರ್. ಇಲ್ಲಪ್ಪ ಕೊಡಪ್ಪ.
ಮೇ ಹದಿನೇಳು.
ಮೇ ಹದಿನೇಳನೇ ತಾರೀಕು ಬಿ ಬಿ ಎಂ ಪಿ ಅಧಿಕಾರಿಗಳು, ಅದಕ್ಕೆ ಮುಂದೆನೂ ಬೇಜಾನ್ ನಡೆದಿದೆ, ಅದಕ್ಕೆ ಮುಂದೆನೂ ಇದೆ ನಿಮ್ಮ ಹತ್ರ.
ಈ ಆಡಿಯೋ
ಈ ಆಡಿಯೋ ಮೇ ಹದಿನೆಂಟನೇ ತಾರೀಕು ಅವ್ರ ಮನೆಯಲ್ಲಿ ಹೋಮ್ ಆಫೀಸಲ್ಲಿ ನಡೆದಿದ್ದು, ಇದೇ ವರ್ಷ.
ಅಧಿಕಾರಿಗಳ ಮೀಟಿಂಗ್ ಕರೆದ
ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ತಿದ್ದೆ. ಇದಕ್ಕೆ ನನ್ನ ಈನಾಮಾನು ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದೆ. ತೂ ಈ ಥರ ಎಲ್ಲ ಮನೆಗೆ ಹೋದರೆ ಏನಂತ ಕೇಳ್ತಾರೆ, ನೀನು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ನನಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಆದ್ರೂ ಹೇಳ್ತೀನಿ, ಮಾತು ಪ್ರಪಂಚಕ್ಕೆ ಗೊತ್ತಾಗಲಿ ಆ ಆ ಥರ ಶಾಸಕರ ಏನು ಮಾತಾಡ್ತಾರೆ. ನೀನು ಹೆಂಡ್ತಿ ಚೆನ್ನಾಗಿದ್ದಾರೆ, ನಿನ್ನ ಹೆಂಡ್ತಿ ಫೋಟೋ ಇದ್ರೆ ತೋರಿಸು ಅಂತಾರೆ. ಯಾರಾದರೂ ಸುಮ್ಮನೆ ಇರ್ತಾರಪ್ಪ? ನಾನು ಅಷ್ಟು ನೊಂದುಬಿಟ್ಟಿದ್ದೀನಿ. ಸರಿ ಕಂಪ್ಲೇಂಟ್ ಕೊಡೋಣ ಅಂದರೆ ದಾಖಲಾತಿ ಇಲ್ಲ ನನ್ನ ಹತ್ರ. ಆದ್ರೂ ನಾನು ಎಷ್ಟೋ ಆದಷ್ಟನ್ನ ನಾನು ಇದನ್ನು ಒಂದು ಮೂರೋ ನಾಲ್ಕು ಆಡಿಯೋ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಇವತ್ತು ಮಾಧ್ಯಮ ಮಿತ್ರರಿಗೆ ಕೊಟ್ಟು ನಿಮ್ಮ ಮುಖಾಂತರ ಅಂದ್ರೆ ನನಗೆ ನ್ಯಾಯ ಸಿಗಲಿ ಅಂದ್ಬಿಟ್ಟು ನಾನು ಬಂದಿದ್ದೀನಿ.